ಸ್ನೇಹಿತರೆ ನೋಡಿ, ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಒಂದು ರೈತರ ದಾಳಿಂಬ್ರೆ ಗಿಡನ ಯಾವ ರೀತಿ ಕಿತ್ತಾಕಿದ್ರಂದರೆ, ಪಾಪ ಅಜ್ಜಿಗೆ ಗಂಡು ಮಕ್ಕಳಿಲ್ಲ, ಒಬ್ಬನೇ ಮಗ, 4 ಜನ ಹೆಣ್ಮಕ್ಳು. ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಯಾವ ರೀತಿ ಮಾಡಿದ್ದಾರೆ ಈ ಬೇವರ್ಸಿ ನನ್ನ ಮಕ್ಕಳು. ನಿಮಗೆ ಇವ್ರಿಗೇನಾರು ಸಿಟ್ಟಿದ್ರೆ, ಮನುಷ್ಯರ ಮೇಲೆ ಸಿಟ್ಟಿದ್ರೆ ಮನುಷ್ಯರ ಮೇಲೆ ತೀರ್ಸ್ಕೋಬೇಕು. ಆದರೆ ಈ ಥರ ಒಳ್ಳೆ ಬೆಳೆದಿರ್ತಕ್ಕಂಥ ಈ ಬೆಳೆನ ಒಂದು ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ನಿಜವಾಗ್ಲೂ. ಈಗ ಫಸಲು ಅದು ಹಣ್ಣು ಬಿಡೋ ಗಿಡ, ಅದು ದಾಳಿಂಬ್ರೆ ಹಣ್ಣಿನ ಗಿಡ, ಹಣ್ಣು ಬಿಡತಕ್ಕಂಥ ಗಿಡನ ಯಾವ ರೀತಿ ಮಾಡಿದ್ದಾರೆ. ಇಂಥ ಅಯೋಗ್ಯನ ಮಕ್ಕಳಿಗೆ ಏನು ಮಾಡಬೇಕು, ಇಂಥ ಅಯೋಗ್ಯರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ನೋಡಿ. ಇದು ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಒಂದು ಅಜ್ಜಿ ಬೆಳೆದಿರ್ತಕ್ಕಂಥ, ಇವ್ರು ಈ ಥರ ಮಾಡ್ರೆ ಇವ್ರು ಗಂಡಸರಲ್ಲ, ಇವ್ರು ರಣ ಹೇಡಿ ನನ್ನ ಮಕ್ಕಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಗಂಡಸರಾಗಿದ್ರೆ ಈ ಥರ ಮಾಡ್ತಾ ಇರಲಿಲ್ಲ. ಅನ್ನ ತಿನ್ನೋರು ಕೂಡ ಈ ಥರ ಮಾಡಲ್ಲ. ಈ ನನ್ನ ಮಕ್ಕಳು ಸಗಣಿ ತಿನ್ನೋರು, ಕಕ್ಕಸ್ ತಿನ್ನೋರು ಈ ಥರ ಮಾಡಿರೋದು ನೋಡಿ. ಪಾಪ ಅಜ್ಜಿ ಬೆಳೆದಿರ್ತಕ್ಕಂಥ ಒಂದು ಆ ಹೊಟ್ಟೆಪಾಡವರು, ಆ ಹೊಟ್ಟೆಪಾಡಿಗೋಸ್ಕರ ಬೆಳೆದಿದ್ದಾರೆ. ಅದನ್ನು ಇವತ್ತು ಇವ್ರು ನನ್ನ ಮಕ್ಕಳು ರಾತ್ರಿ ಹೋಗಿ ಅದನ್ನು ಹೊಡೆದಾಕಿದಾರಂದರೆ ಇವರು ಮನುಷ್ಯರ, ಇವರು ರಾಕ್ಷಸರ, ಎಂಥ ಬೇವರ್ಸಿ ನನ್ನ ಮಕ್ಕಳಿದಾರ ನೋಡಿ ಸ್ನೇಹಿತರೆ.
ಸೈಡಿ ಬರಕ್, ಬಿಸಿಲು ಬರಕ್. ಸ್ನೇಹಿತರೆ ನಮಸ್ತೆ. ನೋಡಿ, ಈ ಅಜ್ಜಿ ತಿಮ್ಮಕ್ಕ ಅಂತ, ಅಂದ್ಕುಂಟೆ ಸರ್ವೆ ನಂಬರು 6/1. ನೀವು ನೋಡಿದ್ರಿ ಈಗ ಆಲ್ರೆಡಿ ಇಲ್ಲಿ ದಾಳಿಂಬೆ ಎಲ್ಲ ತೋರಿಸ್ತೇನೆ. ದಾಳಿಂಬೆ ಇಕ್ಕಿದ್ದು ಈ ಅಜ್ಜಿ ಪಾಪ ಕಷ್ಟಪಟ್ಟು, ಎಷ್ಟು ಜನ ಮಕ್ಕಳು?
ಐದು ಜನ ಹೆಣ್ಣು ಹುಡುಗರು, ಇವ್ರು ಒಬ್ಬನೇ.
5 ಜನ ಹೆಣ್ಣು ಹುಡುಗರು, ಒಬ್ಬ ಗಂಡು ಮಗ. ಕಷ್ಟಪಟ್ಟು ದಾಳಿಂಬೆ ಬೆಳಿಬೇಕು ಅಂತೇಳಿ ಈ ವರ್ಷದಿಂದ ಬೋರ್ ಹಾಕಿಸ್ಕೊಂಡು ಸಾಲ ಸೋಲ ಮಾಡ್ಕೊಂಡು
ಹ್ಞೂ ಹ್ಞೂ ಸಾಲ ಮಾಡಿದ್ದೀವಪ್ಪ.
ಏನೋ ವ್ಯವಸಾಯ ಮಾಡ್ಬೇಕು ಅಂತೇಳಿ ಛಲ ತೊಟ್ಟು ಏನೋ ಮಾಡ್ತಾ ಇದಾರೆ. ಅಂತವ್ರಿಗೆ ಇವ್ರಿಗೆ ಕೈಗೆ ಕರಿನಾಗರ ಕಡಿಬೇಕು ಈ ನನ್ನ ಮಕ್ಳಿಗೆ ಅಂತಾರೆ. ನೋಡ್ರಿ ಎಂತ ಗಿಡಗಳು ಕೈಗೆ ಬಂದಿರೋ ಅಂತ ಗಿಡಗಳು ಒಂದು ಕೊಯ್ದಾಕೋಗಿದೆ ರಾತ್ರಿ ಬಂದು. ಇವ್ರಿಗೇನಾದ್ರು ವೈಯಕ್ತಿಕ ದ್ವೇಷ ಇತ್ತು ಅಂತಂದ್ರೆ ಎದ್ರಿಗೆ ನಿಂತ್ಕೊಂಡು ಹೊಡೆದಾಡ್ಲಿ ಅಲ್ವಾ?
ಹಾಂ, ಅಷ್ಟೇನಪ್ಪ.
ಇಂಥವೆಲ್ಲ ಮಾಡಿದ್ರೆ ಅವ್ರು ಬದುಕೋದ್ ಬೇಡವಾ? ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನೋ ಕೈ ಕಾಲಿಲ್ದ ಅಂತಾರೆಲ್ಲ ದುಡ್ದು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾರೆ.
ಮಾಡೋದ್ರಪ್ಪ ಒಬ್ಬನೇ.
ನಿಮ್ಗೆಲ್ಲಾ ಇದ್ದು ಇಂಥ ಕೆಲಸ ಮಾಡ್ತಾ ಇದೀರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ಕಜ್ಜಿ ಕಜ್ಜಿ ಬಂದ್ ಸಾಯ್ಬೇಕು ನನ್ನ ಮಕ್ಕಳ ನೀವು. ಏಯ್ ಥೂ, ಇಂಥ ರೈತರಿಗೆಲ್ಲ ಹಾಳು ಮಾಡ್ತಾ ಇದೀರಲ್ಲ, ನಿಮ್ಗೆ ಗೊತ್ತಾಗಲ್ವಾ ನಿನ್ಗೆ? ನೋಡಿ ಅಜ್ಜಿ ವಯಸ್ಸು ನೋಡ್ರಿ ಏನಾಯ್ತು ಅಂತೇಳಿ. ಅಜ್ಜಿ ಬೆಳಗ್ಗೆ ಬಂದು ಅಲ್ಲಿ ಹೊಲ್ದಾಗ ಕೆಲಸ ಮಾಡ್ಕೊಂಡ್ ಕೂತ್ಕೊಂಡು ಸಂಜೆ ಮನೆ ಹೋಗ್ತಾರೆ ರೈತರು.
ಹ್ಞೂ, ಹೀಗೆ ಮಾಡಿಲ್ಲ.
ಇಂಥವ್ರಿಗೆ ನೀವು ಕಷ್ಟ ಕೊಡ್ತಿರಲ್ಲ. ಅಜ್ಜಿ ಬೆಳಿಗ್ಗೆಯಿಂದ ಊಟ ಮಾಡಿಲ್ಲ ಅಂತ ಹೇಳ್ತಾ ಇದ್ದೆ. ನಿಮ್ಗೆ ದ್ವೇಷ ಇತ್ತು ಅಂದ್ರೆ ಡೈರೆಕ್ಟ್ ಆಗಿ ಬರ್ರಿ. ಇಂಥ ಬಂದು ಗಿಡಗಳನ್ನೆಲ್ಲ ಕಟ್ ಮಾಡೋದು, ಇದರಿಂದ ನಿಮ್ಗೆ ಏನ್ ಲಾಭ?
ಲಾಭ ಬಂದೈತಲ್ಲ, ಬರ್ತೈತೆ ನನ್ನ ಮಕ್ಕಳು.
ನಿಮ್ಗೇನ್ ಬರ್ತೈತೆ ಹೇಳ್ರಿ ಲಾಭ? ಏನ ಹೋಗ್ಲಿ, ಇದು ತಗೊಂಡು ಯಾರನ್ನ ಕೆಜಿ ಲೆಕ್ಕ ತಗೊಂತಾರ? ಹೋಗ್ಲಿ ಕೊಯ್ಕೊಂಡು ಹೋಗಿ ಹಾಕ್ತಾರೆ ಏನಾರ ಅಂತೇಳಿ.
ಹ್ಞೂ, ಏನೇನು ದುಡ್ಡು ಮಾರಂಗೈತೆ, ಇನ್ನೇನೇನು ಹೇಳಪ್ಪ. ದುಡ್ಡಿಗನ ತಕೊಂಬಂದಿಲ್ಲ.
ಏನ್ ಹೇಳ್ತೀಯ ಅವ್ರಿಗೆ?
ಹ್ಞೂ, ಕೊಯ್ದಿರೋದು ಯಾರು ಕೊಯ್ದಾರ ಬಂದು ಗೊತ್ತ?
ಕೊಯ್ದಿರೋರ್ಗೆ ಏನ್ ಹೇಳ್ತೀಯ? ಸುಖವಾಗಿರಪ್ಪ ಅಂತೇಳಿ, ಚೆನ್ನಾಗಿರಪ್ಪ, ನಾನು ಹೊಟ್ಟೆ ಉರ್ಸಿದ್ದೀರ.
ಹ್ಞೂ, ಅದೇ ಮತ್ತೆ ನಾವು ಉದ್ಧಾರ ಆಗ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಉದ್ಧಾರ ಆಗ್ರಪ್ಪ, ಮಾಡಿದ್ದೀರ ಉದ್ಧಾರ ಆಗ್ಲಿ.
ಹ್ಮ್ ದೇವ್ರು ತೋರಿಸ್ತಾನೆ, ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡು.
ಹ್ಞೂ, ಅವ್ರಿಗೂ ತೋರಿಸ್ತಾರೆ. ಹ್ಞೂ
ಒಳ್ಳೇದಾಗ್ಲಿ ನಿಮ್ಗೆ.
ತೋರಿಸ್ತಾನೆ ಹೇಳಪ್ಪ, ತೋರಿಸ್ತಾನೆ.
ಹಾ
ಇಲ್ಲ ಈ ಕಾಲದಾಗನು ಹಿಂಗಿತ್ತು, ಈ ಕಾಲನ ರೊಟ್ಟಿ ತಿರ್ಬೇಕು ಹೆಂಗೈತೆ.
ಹ್ಮ್ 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 ಸ್ನೇಹಿತರೆ, ಈಗ ನಮ್ಮ ತುಮಕೂರು ಜಿಲ್ಲೆ ಶಿರಾ ತಾಲೂಕು, ಇದು ಒಂದು ಅಂದ್ಕುಂಟೆ ಗ್ರಾಮ, ಸರ್ವೆ ನಂಬರ್ 6/1. ಇತ್ತೀಚೆಗೆ ಈ ತರ ಕೇಸ್ಗಳು ತುಂಬಾನೇ ಆಗ್ತಾ ಇದಾವೆ. ಲಾಸ್ಟು ಈಗ ಆಲ್ರೆಡಿ ಆ ಕಡೆ ಭೂತಪ್ಪನಗುಡಿ ಕಡೆ ಹತ್ತಿ ಗಿಡಕ್ಕೆ ಕಳೆನಾಶಕ ಹೊಡೆದು ಪಾಪ ಅವರು ಸುಮಾರು ಲಕ್ಷಾಂತರ ರೂಪಾಯಿ ಲಾಸ ಮಾಡ್ಕೊಂಡ್ರು. ಈಗ ಆಮೇಲೆ ಇದೇ ತರ ಚಿಕ್ಕಬಾಣಿಗೆರೆಯಲ್ಲಿ ಏನೋ ಸೌತೆಕಾಯಿ ಗಿಡಗಳನ್ನೆಲ್ಲ ಏನೋ ಕಿತ್ತಾಕ್ಬಿಟ್ಟಿದ್ರು. ಈಗ ನೋಡಿ ಇದೊಂದು ಪ್ರಕರಣ. ಈ ತರದವು ಸುಮಾರು ಆಗ್ತಾ ಇದಾವೆ. ಯಾಕೆ ಮಾಡ್ತಾರೆ ಇವರು? ಏನು ಮನ್ಸಲ್ಲಿ ಇಟ್ಕೊಂಡ್ ಮಾಡ್ತಾರೆ?
ಗೊತ್ತೈತಿ ಅವ್ರಿಗೆ, ಗೊತ್ತೈತಪ್ಪ. ಏನ್ರ ಆಟ ಹೋಗ್ತೈತಿ, ಅವು ಏನ್ರ ಆಟ ಬರೋದು. ನನ್ನ ಮಕ್ಕಳು ಉದ್ಧಾರ ಆಗೋದಿಲ್ಲ ನೋಡಿವಂತಿ. ಅವಾಗ ಹಿಂದಿತ್ತು, ಇವಾಗ ಮುಂದೈತಿ. ರೊಟ್ಟಿ ತಿರ್ಬೇಕು ಹೆಂಗೈತಿ.
ಬಾ ಹೋಗ್ ಬಾ.
ಎಷ್ಟು ಕೆಲಸ ಮಾಡಿದ್ರು ಈ ಹೊಲ್ದಾಗೆ.
ನೋಡ್ರಿ ಅಜ್ಜಿ ಕಷ್ಟ ನೋಡ್ರಿ, ಮಗು ಸಾಕ್ತಂಗ್ ಸಾಕ್ಬೇಕು ಇವನ್ನ.
ಹ್ಞೂನಪ್ಪ, ಹಂಗೆ ಸಾಕಿದ್ರೆ
ಇವೇನ್ ಗೊತ್ತಾ, ಇವು ಸಣ್ಣ ಮಗು ಇದ್ದಂಗೆ ಇವು ದಾಳಿಂಬೆ ನಾವು 1 ಕೆಜಿಗೆ 150-200 ರೂಪಾಯಿ ಕೊಟ್ಟು ತಿನ್ಬಿಡ್ತೀವಿ. ಆದ್ರೆ ಇದು ಸಾಕಿ ಆ ಬೆಳೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಐತೆ ಗೊತ್ತಾ ಇದಾಗ.
ಎಷ್ಟು ಬೇಕು ಹೇಳಪ್ಪ.
ಇದು ಸಣ್ಣ ಮಗು ಸಾಕ್ತಾರಲ್ಲ, ಆ ತರ ಆಗ್ಬಿಟ್ಟಿದ್ ಮಗು ಆ ತರ ಬೆಳೆ ನೋಡ್ಕೋಬೇಕು. ಇದು ರೋಗ ಬಂದ್ರು ಹೋಗುತ್ತೆ, ಔಷಧಿ ಹೊಡ್ಕೊಂಡು ನೀಟಾಗಿ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ನೋಡ್ಕೊಳ್ಳೋಣ ಅಂತ ಇಂಥ ಕೈಗೆ ಬಂದ್ ಗಿಡಗಳನ್ನೆಲ್ಲ ಕೊಯ್ದು ಹಾಕಿದಾರಲ್ಲ.
ಅವ್ರ ದೇವ್ರಲ್ಲಿ ಒಳ್ಳೇದಾಗೋದಿಲ್ಲಪ್ಪ, ಒಳ್ಳೇದಾಗೋದೇ ಅಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಹೊಟ್ಟೆ ಸುಡ್ದೈತಿ. ಈ ಕಳೆ ಮಳೆ ತೆಗ್ದು ಇಷ್ಟೊಂದು ಮಾಡಿ ನೀರಿಕ್ಕಿ ಗೊಬ್ಬರ ಇಕ್ಕಿಕ್ಕಿ ಅವ್ರಿಗೆ ಒಳ್ಳೇದಾದ ಕೇಳಪ್ಪ. ಒಳ್ಳೇದಾಗೋದಿಲ್ಲ. ನಮ್ಮ ಹೊಟ್ಟೆ ಸುಡ್ದೈತಿ, ಎದ್ಕಿದ್ರು ಒಬ್ರೊಂದಿಲ್ಲ. ಇಂತಂದೆ ನಮ್ಮನ್ನೇ ಕೊಡ್ಮುಂದ್ ಹಾಕಿದ್ರೆ ಆಗಿತ್ತಪ್ಪ. ಹ್ಞೂ, ಇವಾಗ ಕೊಳೆ ಬಂದು ಯಾರನ್ನ ಇದಾರೆ ಉಂಬೋದು, ನಮ್ಮನ್ನೇ ಇದು ಮಾಡಿದ್ರಾಗಿತ್ತು, ಅಲ್ಲೇ ಹೋಗಿ ಹಾಕಿದ್ರಾಗಿತ್ತು. ಅಪ್ಪಯ್ಯ ಟಂಪನ್ ಐತೆ ಹೋಗಪ್ಪ,
ಈಗ ನೀನು ಊಟ ಬಿಟ್ರೆ ಹಿಂಗ್ ಕೊಯ್ದು ಹಾಕ್ಯಾರ ಅಂತ ಹೇಳಿ ಆರೋಗ್ಯ ಹಾಳಾದ್ರೆ ತಿರುಗಿ ನೀನ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಾರ ಯಾರು? ಇದು ಇಂಥ ಅವ್ರಿಗೆ ಶಿಕ್ಷೆ ತೋರಿಸ್ತೈತೆ ದೇವ್ರು.
ತೋರಿಸ್ತಾನೆ.
ಇದನ್ನ ಹೆಂಗಾರು ಮಾಡಿ ಏನಾರು ಮಾಡಿ ಕಾಪಾಡ್ಕ, ಇಷ್ಟೇ ದಿನ ಕಾಪಾಡಿದೆ ಅಂತ ಇದು ಒಂದ್ ಸ್ವಲ್ಪ ಬೆಳಿತವೆ, ನೋಡ್ಕೊಂಡು ಕಾಪಾಡ್ಕ. ಇನ್ನು ಊಟ ಇದೆಲ್ಲ ಬಿಟ್ರೆ ಸುಸ್ತಾಗಿ ನೀನ್ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಇನ್ಯಾರು ನೋಡ್ಕೊಂತಾರೆ ನೀನು? ಈಗ ಇದು ಪೊಲೀಸ್ ಗಮನಕ್ಕೆಲ್ಲ ತಂದಿದ್ದೀರಾ, ನೋಡೋಣ ಮುಂದೆ ಈ ತರ ಪ್ರಕರಣಗಳಾದಾಗ ಇನ್ನೊಂದ್ಸಲ ಯಾರಾದ್ರೂ ಸಿಕ್ಕೇ ಸಿಗ್ತಾರೆ, ಎಲ್ಲೂ ಹೋಗಲ್ಲ ಅವರು.
ಸಿಗ್ತಾರೆ, ಸಿಕ್ಕಂಗಿರಕ್ಕೆ
ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.
ಸಿಕ್ಕೇ ಸಿಗ್ತಾರೆ.